ಆ ಮೂಕ ಪ್ರಾಣಿ ಹಸು ಸರ್ಕಾರಕ್ಕೆ ಏನ್ ಕೇಳ್ತದೆ ಅಧ್ಯಕ್ಷರೇ? ನಾನ್ ನಿನಗೆ ಹಾಲು ಕೊಟ್ಟೆ, ನೀನ್ ನನಗೆ ವಿಷ ಕೊಟ್ಟೆ. ಅದಕ್ಕಾಗಿ ಅಧ್ಯಕ್ಷರೇ, ವಿಶ್ವ ಸಂತತಿ ಎಲ್ಲ ನಿನ್ನ ಪುಣ್ಯೋಧರದ ಹಸುಗೂಸುಗಳೆಂದು ಹಾಲುಣಿಸಿದೆ. ವಿಶ್ವ ಸಂತತಿ ಎಲ್ಲ ನಿನ್ನ ಪುಣ್ಯೋಧರದ ಹಸುಗೂಸುಗಳೆಂದು ಹಾಲುಣಿಸಿದೆ. ಒಂದೇ ತೊಟ್ಟಿಲಲ್ಲಿ ತೂಗಿ ಶೋಭನವಾಗಿ ಪ್ರೇಮ ಸಂಗೀತದಲ್ಲಿ ಮೈಮರೆಸಿದೆ. ಸೂರ್ಯಚಂದ್ರರಿಗೆಲ್ಲ ಪ್ರಭೆ ಇನಿತು ಇರಲಿಲ್ಲ, ನಿನ್ನ ಕೀರ್ತಿಯ ಜ್ಯೋತಿ ಪ್ರಜ್ವಲಿಸಿತು. ಮೇಘ ಮಂಡಲವೇರಿ ವಿಜಯ ವೀರ ಧ್ವಜ ಸ್ವಾತಂತ್ರ್ಯ ಸಂಭ್ರಮದಿ ಸಂಭ್ರಮಿಸಿತು ಅಂತ ಹೇಳ್ತದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ಮನುಷ್ಯ ಮತ್ತು ಗೋವಿನ ಸಂಬಂಧ, ಗೋವಿನ ಮಹತ್ವ ಇವತ್ತು ನಾವು ಅಧ್ಯಕ್ಷರೇ ನಹುಷ ಮಹಾರಾಜರ ಪ್ರಕರಣದಿಂದ ತಿಳ್ಕೋಬಹುದು ಅಧ್ಯಕ್ಷರೇ. ನಾನು ಯಾವುದೇ ಸ್ವಾರ್ಥಕ್ಕಾಗಿ ನನಗೆ ಬಜೆಟ್ ಒಯ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ಮಾತಾಡ್ತಾ ಇಲ್ಲ ಸರ್. ನನಗೆ ಯಾಕೆ ಸರ್, ಸರ್ ನನಗೆ ಯಾಕೆ ಡಿಸ್ಟರ್ಬ್ ಮಾಡ್ಲತ್ತೀರಿ ಸರ್ ತಾವು?
ಅವ್ರು ಗೋವಿನ ಸಂಬಂಧ ಏನ್ ಮಾತಾಡ್ತಾ ಇದಾರೆ?
ಬಿಡೋಣ,
ಬಜೆಟ್ ಬಗ್ಗೆ ಮಾತಾಡ್ಬೇಕಿಲ್ಲ.
ಏನ್
ಈ ದೇಶದಾಗ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ
ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ,
ಬಜೆಟ್ ಅಲ್ಲಿ ಗೋ ಬಗ್ಗೆ ಮಾತಾಡಂಗಿಲ್ವಾ ಸರ್?
ಎಕ್ಸ್ಪೋರ್ಟ್ ಅಲ್ಲಿ ಇದೀವಿ.
ಮಾತಾಡ್ಬಾರ್ದ?
ಗೋ ಸಂಬಂಧ ಮಾತಾಡ ಸುಮ್ಮನೆ
ಗೋವಿನ ಬಗ್ಗೆ ಮಾತಾಡ್ಬಾರ್ದ?
ಪಶು ಸಂಗೋಪನೆ ಇಲಾಖೆ ಇಲ್ವಾ?
ಗೋವಿನ ಬಗ್ಗೆ ಮಾತಾಡ್ಬಾರ್ದ?
ಅರೆ
ತಮ್ಮ ಯಾಕೆ ಆಗ್ತಾ
ಯಾಕಣ್ಣ
ಸುಮ್ಮನೆ ಇರ್ರಿ ನೀವು.
ಇದೆ?
ಗೋಗಳ ಬಗ್ಗೆ ಆಕಳ ಬಗ್ಗೆ
ಸಭಾಧ್ಯಕ್ಷ
ಗೋಗಳ ಮಾತಾಡಬಾರ್ದು.
ಮಾತಾಡಿ ಅಂದ್ರೆ ಇದ್ರ ಬಗ್ಗೆ ಮಾತಾಡ್ತಾರೆ.
ಬಜೆಟ್ ಬಗ್ಗೆ ಮಾತಾಡಿ ಕೇಳ್ರಿ.
10 ನಿಮಿಷ ತಡ್ಕೊಳಕ್
ಈ ಪ್ರಪಂಚದಲ್ಲಿ
ಗೋಗಳ ಮಾತಾಡಬಾರ್ದು.
ನಿಮಗೆ.
ಅಲ್ಲ, ಇದ್ರ ಬಗ್ಗೆ ಮಾತಾಡಂಗಿದ್ರೆ
ಏನ್ ತಪ್ಪು
ಗೋಗಳು ಯಾಕೆ ಮಾತಾಡಬಾರ್ದು?
ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಗೋ ಎಕ್ಸ್ಪೋರ್ಟ್ ಅಲ್ಲಿ ನಾವು
ನಾನು ನಿಮ್ಗೆ ಏನ್ ತಪ್ಪು ಮಾಡಿದ್ದೀನಿ? ಯಾಕಿದು ನೀವು
ಬಜೆಟ್ ನಲ್ಲಿ ವಿಷಯ ಇದೆ, ಬಜೆಟ್
ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಮಾತಾಡ್ತೀರಾ?
ಏನ್ ತಪ್ಪು ಮಾಡೀನಿ ಸರ್?
ನಲ್ಲಿ ವಿಷಯ ಇದೆ, ಯಾಕೆ ಮಾತಾಡಬಾರ್ದು?
ಸುಮ್ಮನೆ ಏನೋ ಮಾತಾಡ್ಬೇಕು.
ಏನ್ ತಪ್ಪು ಮಾಡೀನಿ ನಾನು?
ರೇ ನೋಡ್ರಿ, ಮಾತಾಡ್ರಿ, ಬೇಡ ಅಂತ ಹೇಳಿಲ್ಲ.
ಬಜೆಟ್ ನಲ್ಲಿ ವಿಷಯ ಇದೆ,
ಇದೆಲ್ಲ ಸರಿಯಾಗೋದಿಲ್ಲ ಇದು.
ಏನು ಸುಮ್ಮನೆ ಡ್ರಾಮಾ ತರ ಡ್ರಾಮಾ ತರ
ಹೀಗೆ ಮಾತಾಡ್ಬೇಕು,
ಬಜೆಟ್ ನಲ್ಲಿ ವಿಷಯ ಇದೆ,
ಗೋ ಅತ್ತೆ ತಾಯಿ ಮಾತಾ
ಬರ್ಕೊಟ್ಬಿಡಿ.
ಪೇಪರ್ ನಲ್ಲಿ ಬಂದಿದೆ,
ಅಲ್ಲ ಹಣ ಬರ್ಕೊಟ್ಬಿಡ್ರಿ, ಹೀಗೆ
ಅವ್ರ ಮಾತಲ್ಲಿ ನೀವು
ಟಿವಿನಲ್ಲಿ ಬಂದಿದೆ.
ಮಾತಾಡ್ಲಿ ಅಂತ ಹೇಳಿ.
ಸಂತೋಷ್ ಅವರೇ,
ಸರ್ ಯಾಕೆ ಸರ್?
ಸರ್ ಬರ್ಕೊಟ್ಬಿಡ್ರಿ,
ಇಂಟರ್ಫೇರ್ ಮಾಡಬೇಡಿ ಅಂತ ಹೇಳಿ.
ಸರ್ ನಾನು ಏನ್ ತಪ್ಪು ಮಾಡೀನಿ ಸರ್?
ಹೀಗೆ ಮಾತಾಡ್ಬೇಕು ಅಂತ ಹೇಳಿ.
ಇಂಟರ್ಫೇರ್ ಯಾಕೆ ಮಾಡ್ತಾ ಇದ್ದೀರಿ?
ಯಾಕೆ ಈ ಶಿಕ್ಷೆ ನನಗೆ?
ಪದೇ ಪದೇ ಇಂಟರ್ಫೇರ್ ಯಾಕೆ ಮಾಡ್ತಾ ಇದ್ದೀರಿ?
ಗೋವಿನ ಬಗ್ಗೆ ಮಾತಾಡ್ಬಾರ್ದು ಅಸೆಂಬ್ಲಿನಲ್ಲಿ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲ, ಇಷ್ಟು ಮಾತಾಡಂಗಿದ್ರೆ
ಯೋಜನೆಯಲ್ಲಿ ಎಷ್ಟು MLAಗಳು
ನಾನು ಏನ್ ತಪ್ಪು ಮಾಡಿದ್ದೀನಿ?
ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ,
ಇದು ದತ್ತು ತಗೊಂಡ್ರು ಹೇಳ್ರಿ.
27 ಕೋಟಿ,
ನಾನು ಏನ್ ತಪ್ಪು ಮಾಡಿದ್ದೀನಿ?
ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ,
27 ಕೋಟಿ.
ಎಷ್ಟು MLAಗಳು
ಈ ದೇಶದಲ್ಲಿ
ಬರ್ತೀನಿ ಸರ್, ಅಲ್ಲಿಗೆ
ಹಾ,
ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಬರ್ತೀನಿ ಸರ್.
ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ,
ಬಟ್ ನಾವು ಹೋಗಿದ್ದೀನಿ ಎಲ್ಲ ಕಡೆ.
ಹೌದು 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 ಸರ್, ಹೌದು ಸರ್, ಅದು ನೋವದ ಸರ್ ನಮಗದು.
ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಅದೇ ಆ ನೋವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ.
ನನ್ನ ನೋವನ್ನ ಹಂಚ್ಕೊಳತ್ತೀನಿ ಸರ್, ನೀವು ಮಾತಾಡ್ತಾ ಮುಂದೆ ಹೇಳಿ ಸರ್ ಅದು.
ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವ್ ಹೇಳ್ರಿ.
ನಾನು ಓಕೆ ಸರ್. ಸರ್
ಅದ್ ಹೇಳಿ, ಆ ಒತ್ತು ಒತ್ತು
ಅಧ್ಯಕ್ಷರೇ,
ಸರ್
ಹೇಳ್ಬೇಕು.
ಅಧ್ಯಕ್ಷರೇ,
ನೀವು ಹಿರಿಯ ಸಚಿವರು ಸರ್,
ನನಗೆ ಸಂಕಟ ಇದೆ, ಈ ದೇಶದಲ್ಲಿ ಪ್ರಪಂಚದಲ್ಲಿ ಎರಡನೇ
ಅಧ್ಯಕ್ಷರೇ,
ನೀವು ಸೀನಿಯರ್ ಮೋಸ್ಟ್ ಮಂತ್ರಿ ಸರ್.
ಸ್ಥಾನದಲ್ಲಿ ಒಂದು ಒತ್ತು ಒತ್ತು ಹೇಳಿ ನೀವು.
ನಿಮ್ಗೆ ಇನ್ನು 2 ನಿಮಿಷದಲ್ಲಿ ಮುಕ್ತಾಯ
ಅಧ್ಯಕ್ಷರೇ,
ಸುಮ್ಮನೆ ಏನೋ ಮಾತಾಡೋದು
ಮಾಡ್ಬೇಕು.
ಅಧ್ಯಕ್ಷರೇ,
ಇದು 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 ನಿಮ್ಗೆ ಒಪ್ಪದ ಅಧ್ಯಕ್ಷರೇ,
ಅದೇನಿಲ್ಲ, 2 ನಿಮಿಷದಲ್ಲಿ ಮುಕ್ತಾಯ ಮಾಡಿ
ಮಾನ್ಯ ಅಧ್ಯಕ್ಷರೇ, ಅವರಿಗೆ ಕೆಲಸ ಮಾಡಿ ಸರ್,
ತಮಗಿದು ಒಪ್ಪದ.
ಅಧ್ಯಕ್ಷರೇ, ಹಾಸ್ಯಾಸ್ಪದ
ಅವರಿಗೆ ಭಾಷಣ ಬರ್ಕೊಟ್ಬಿಡಿ.
ಸರ್. ನೋಡಿ,
ಏನಂದ್ರೆ
ಅಧ್ಯಕ್ಷರೇ,
ಹೀಗೆ ಹೇಳ್ತೀವಿ ನಾವು, ಅವಾಗ ನಿಮ್ಗೆ
ಅವ್ರ ವಿಷಯಕ್ಕೆ ಬಾ ಅಂತ ಹೇಳ್ರಿ.
ಪ್ರಾಣಿ ಬಗ್ಗೆ ಹೆಸರು ತಂದು
ಬೇಜಾರಾಗಲ್ಲ. ಹೀಗೆ
ಇದೆ ಅಲ್ಲ.
ಇದ್ದೀರಿ.
ಬರ್ಕೊಟ್ಬಿಡಿ, ಬರ್ಕೊಟ್ಬಿಡ್ರಿ, ಹಾಗಾದ್ರೆ
ನೀವು ನಮಗೆ ಹೇಳ್ಕೊಡಿ ಏನ್ ಮಾತಾಡ್ಬೇಕಂತ ಉಲ್ಟಾ. ನೀವು ನಮಗೆ ಫಾರ್ಮೆಟ್ ಕೊಟ್ಬಿಡಿ ತಿನ್ನೋಣ.
ಪಾಟೀಲ್ ರೇ, ಪಾಟೀಲ್ ರೇ
ಬರ್ಕೊಟ್ಬಿಡಿ ಸರ್.
ಅಲ್ಲ ಅಣ್ಣ, ನೀವು
ಕೂತ್ಕೊಳ್ಳಿ.
ನೀವು ಹೀಗೆ ಮಾತಾಡ್ಬೇಕು,
ನಮಗೆ ಫಾರ್ಮೆಟ್ ಕೊಡಿ, ಸುಮ್ಮನೆ ಕೇಳಿಸ್ಕೋಬೇಕು.
ಆಯ್ತು, ಕೂತ್ಕೊಳ್ಳಿ ಪಾಟೀಲ್ ರೇ.
ಇದನ್ನ ಬಿಟ್ಟು ಮಾತಾಡಬಾರ್ದು, ಗೋವಿನ ಬಗ್ಗೆ ಮಾತಾಡಬಾರ್ದು,
ಸರ್ಕಾರಕ್ಕೆ ತಾಳ್ಮೆ ಇಲ್ಲ. ನಾವು ಕೇಳ್ಬೇಕು ರೀ ಮಂತ್ರಿ ಅವರೇ, ಇದು ಕೇಳ್ಬೇಕು.
ಚೌಹಾಣ್ ಅವರೇ,
ಗೋವಿನ ಬಗ್ಗೆ
ತಾವೇ
ಪ್ರಿಯಾಂಕಾ
ಮಾತಾಡಬಾರ್ದು.
ತಾವೇ ಮಾತಾಡ್ಬೇಕು.
ಬಜೆಟ್ ಕೇಳ್ತಾ ಇಲ್ಲ ನಿಮ್ಮ ಕ್ಷೇತ್ರಕ್ಕ.
ಮಾತಾಡಪ್ಪ, ಅಲ್ಲ ಇದ್ರ ಬಗ್ಗೆ ಮಾತಾಡ್.
ಸರ್ಕಾರಕ್ಕೆ ತಾಳ್ಮೆ ಇಲ್ಲ.
ಮತ್ತೆ ಎರಡನೇ ಸ್ಥಾನದಲ್ಲಿ ಇದೀವಿ
ಹಿಂದಿನ ಸರ್ಕಾರದ
ತಮಗೆ
ಹೇಳಿ, ನಮ್ಗೆ
ಪುಣ್ಯಕೋಟಿ ದತ್ತು
ಸಹಿತ ಆಗ್ತಾ ಇಲ್ಲ.
ಕೇಳ್ಬೇಕಿಲ್ಲ,
ಯೋಜನೆಯಲ್ಲಿ
ನೀವು ಮಾತಾಡೋ ಮುಂದೆ
ಹೇಳ್ಬೇಕು.
ಯಾವ ಬಿಜೆಪಿ
ಮಾತಾಡಿ ಸರ್,
ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ,
MLAನು ಒಂದು ಗೋನು ಕೂಡ ಇವರು
ಅದು ಹೇಳಿ ಸರ್.
ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಅದು ಹೇಳಿದ್ರ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ ಅಂತ ಹೇಳ್ರಿ.
ದತ್ತು ತಗೊಂಡಿಲ್ಲ. ಅಶ್ವಥ್ ನಾರಾಯಣ್ ಸಾಹೇಬ್ರ ತಾವು ತಗೊಂಡ್ರ ಸರ್? ಪುಣ್ಯಕೋಟಿ ಯೋಜನೆ ದತ್ತು ತಗೊಂಡ್ರ ತಾವು? ಯಾರು ತಗೊಂಡಿದ್ದಾರೆ?
ಸರ್
ಆದ್ರೆ ಅದು ಮನಸ್ಸು ಒಳಗೆ ಇಟ್ಕೊಳ್ಲಿ.
ಸಿದ್ದು ಸವದಿ ಸಾಹೇಬ್ರು ತಗೊಂಡ್ರಿ.
ನೀವು ನನಗೆ
ಹೇಳ್ರಿ ಮತ್ತದು.
ಪ್ರಿಯಾಂಕಾ ಅವರೇ, ನಾನು ತಾವು
ನಿಮ್ಮ
ನೀವು ಒಬ್ರೇ ತಗೊಂಡ್ರಿ, ನೀವು ಮಿನಿಸ್ಟರ್ ಇದ್ರಿ,
ಪ್ರಿಯಾಂಕಾ,
ನಾವು ಮುಖ್ಯಮಂತ್ರಿ, ನಾವು ಮುಖ್ಯಮಂತ್ರಿ MLA, ತಾವು ಕೊಡ್ತಾರಿಲ್ಲ.
ನೀವು ಮುಖ್ಯಮಂತ್ರಿ ಇಬ್ರು ಸೇರಿ 13 ತಗೊಂಡ್ರಿ. 13 ಬಿಜೆಪಿ
ಏ ಏನ್ ಬೇಕಾದ್ರೆ ಆಗ್ಲಣ್ಣ
ಪ್ರಿಯಾಂಕಾ
MLAಗಳೇ
ಖರ್ಗೆ ಅವ್ರೆ,
ನಾನು ಎಲ್ಲ ಕಡೆ ಹೋಗಿದ್ದೀನಿ, ತಾವು ತಗೊಂಡೋದ್ರೆ
ಏನು ಸರ್ ಗೋ ದತ್ತು ತಗೊಂಡಿಲ್ಲ.
ಮಾನ್ಯ ಅಧ್ಯಕ್ಷರೇ ಮಾತಾಡಕ್ಕೆ ಅವಕಾಶ
ಯಾರ್ರಿ?
ನೋಡ್ರಿ,
ಕೊಡಿ.
13 ಜನ ತಗೊಂಡ್ರು ನಿಮ್ ಯೋಗ್ಯತೆಗೆ.
ಅಲ್ಲ ಪ್ರಿಯಾಂಕಾ, ಪ್ರಿಯಾಂಕಾ,
ನೀವು ಗೋಮಾತೆ ಬಗ್ಗೆ ಮಾತಾಡ್ತೀರಾ
ಯೋಗ್ಯತೆ ಬಗ್ಗೆ
ಆದ್ರೆ
ಹೇಳಿ?
ಮಾತಾಡಬೇಡಿ ನೀವು,
27 ಕೋಟಿ
ಇಲ್ಲಿ ಯಾರ್ಯಾರಿದ್ರು ಸೋನಿಯಾ ಮೇಡಮ್ ಅವರಿದ್ರು
ಯೋಗ್ಯತೆ ಬಗ್ಗೆ ಮಾತಾಡಬೇಡಿ
27 ಕೋಟಿ ಜಮಾ
ಹಿಂದಿನ
ನೀವು, ಯೋಗ್ಯತೆ
ಮಾಡ್ತೀನಿ
ಸರ್ಕಾರದಲ್ಲಿ, ನಮ್ ಸಿದ್ದು ಸವದಿ
ಬಗ್ಗೆ ಯಾಕೆ ಮಾತಾಡ್ತೀರಾ?
ಸಭಾಧ್ಯಕ್ಷರೇ.
ಅವರಿದ್ರು, ನಿಮ್ಮ
27 ಕೋಟಿ ಜಮಾ ಮಾಡ್ತೀನಿ.
ಯೋಗ್ಯತೆ ಬಗ್ಗೆ ಯಾಕೆ
27 ಕೋಟಿ
ಹಿಂದಗಡೆ ಇದ್ದಂತ
ಮಾತಾಡ್ತೀರಣ್ಣ?
ನಾನು
ಶಾಸಕರಿದ್ರು.
ಪ್ರಿಯಾಂಕಾ ಅವರೇ,
ಗೋಶಾಲೆಗೆ ಹಂಚಿದ್ದೀನಿ ಸಭಾಧ್ಯಕ್ಷರೇ.
ಎಷ್ಟು ಜನ ಬಿಜೆಪಿ ಶಾಸಕರು ಗೋಮಾತೆಯನ್ನ ದತ್ತು ತಗೊಂಡ್ರು?
ಶರಣು ಅವರೇ, ಅಧ್ಯಕ್ಷರೇ,
ಲೆಕ್ಕ ಕೊಡಿ.
ಮಾತಾಡಕ್ ಬಿಡಿ ಅವ್ರಿಗೆ.
ಸರ್, ನೀವು ಮಾತಾಡೋದು ಮಾತಾಡ್ರಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ.
ಬರೇ ಪಾಲಿಟಿಕ್ಸ್. ಅದನ್ನು ಬೊಮ್ಮಾಯಿ ಸಾಹೇಬ್ರು ಅವ್ರ ಹುಟ್ಟುಹಬ್ಬ ಇದೆ ಅಂತ 11 ಜನ
ಸರ್, ನೀವು ಟೈಮ್ ತಗೊಂಡು ಮಾತಾಡ್ರಿ ಸರ್,
ಬಟ್
ತಗೊಂಡ್ರು.
ನಾನು ತಪ್ಪು ಮಾತಾಡ್ತೀನಿ.
ಹೌದಾ ಇಲ್ಲ?
ಯಾದನೂರು ಗೋಶಾಲೆಗೆ 27 ಕೋಟಿ ಲಿಬರ್ಟಿ ಮುಖಾಂತರ
ಹೌದಾ ಇಲ್ಲ ಹೇಳಿ? ಇಲ್ಲ, ದೊಡ್ಡ ದೊಡ್ಡ ಮಾತಾಡೋದು
ಅಲ್ಲಂ ಪ್ರಭು ನಿಂದೇನಪ್ಪ?
ನಾನು ಕಳ್ಸಿದ್ದೀನಿ ಸಭಾಧ್ಯಕ್ಷರೇ.
ಇಲ್ಲ, ಏನಿಲ್ಲ, ವೈಭವೀಕರಣ ಅಂತ ಸಂತೋಷ್ ಅವ್ರು ಹೇಳ್ತಾ ಇರೋದು.
ಒಂದ್ ನಿಮಿಷ.
ನೀವ್ ಹೇಳ್ಬೇಕು, ನಮ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಶಾಸಕ 100 ಗೋ ಅನ್ನ ದತ್ತು ತಗೊಂಡ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬಗ್ಗೆ ಮಾತಾಡಿ.
ಏ ಪ್ರಿಯಾಂಕಾ, ಇರ್ಲಿ ಬೇಡಪ್ಪ, ಯಾರ್ಯಾರು ಎಷ್ಟೇ
ಆ ತರ 100
ನೀವು ಉತ್ತರ
ನಿಮ್ಮ
ಇಲ್ಲ ಇಲ್ಲ,
ಕೊಡೋದು ಹೇಳ್ರಿ ಅದನ್ನ.
ಮಾಡಿದೀವಿ, ಆ
ಪ್ರಿಯಾಂಕಾ, ಉತ್ತರ
ಬಟ್ ತಾವು ಬಂದ್ ಮಾಡ್ತೀರಿ,
ತರ 100 ಮಾಡಿದೀವ್ರಿ.
ಕೊಡೋದು ಹೇಳ್ರಿ,
ತಾವು ಬಂದ್ ಮಾಡ್ತೀರಿ,
ಗೋ ಹಮಾರಿ ಮಾತಾ ಹೈ,
ಯಾವ್ದನ್ನ ದಾಖಲೆ
ತಾವು ಬಂದ್ ಮಾಡ್ತೀರಿ.
ಯಾಕೆ
ಮಾತಾಡ್ರಿ, ಏನ್ ಮಾತಾಡ್ಬೇಕು
ತಾವು
ಅವ್ರಿಗೆ ಮಾಡ್ತೀಯ?
ಅಲ್ಲ
ಬಂದ್
ನೀವು ಹಂಗೆ
ಮಾತಾಡ್ಲಿ,
ಮಾಡ್ತೀರಿ.
ಹೇಳ್ರಿ.
ಬಂದ್ ಮೇಲೆ
ನಾವ್ ಅದ್ರ ಬಗ್ಗೆ ವಿರುದ್ಧ ಇಲ್ಲ.
ಯಾಕೆ ಮಾಡ್ತೀಯ?
ಆಗ್ತಾ ಇದೆ.
ಒಂದ್ಸಲಿ ಸರಿ, ಎರಡ್ ಸಲಿ ಸರಿ, ಮೂರ್
ಆಮೇಲೆ ಸಂತೋಷ್
ಶರಣು,
ಸಲಿ ಸರಿ, ವಚನಗಳು ಹೇಳೋದು ಪದೇ ಪದೇ ಅದೇ ಮಾತಾಡೋದು,
ಅವರೇ, ಬೆಳಗಾವಿಯಿಂದ ಗೋವಾಗೆ ಮಾತು ಹೋಗ್ತಾ ಇದೆ.
ಹೋಗ್ತಾರೆ ಗೋಮಾತೆ.
ವಚನಗಳು ಹೇಳೋದು ಅದೇ ಮಾತಾಡೋದು,
ಬೆಳಗಾವಿಯಿಂದ
ಶರಣು ಅವ್ರೆ,
ಹಂಗನ್ನಂಗಿದ್ರೆ ಮತ್ತೆ ಹೇಳ್ಬೇಕಲ್ಲ.
ಗೋವಾಗೆ ಮಾತು ಹೋಗ್ತಾ ಇದ್ದೇನೆ ಸಂತೋಷ್ ಅವರೇ.
ಇದಕ್ ನಾವಲ್ವಾ?
ಎಲ್ಲ ನಿಮಗೇನಾ?
ಇದಕ್ ನವ್ತಾ ಇಲ್ವಾ?
ಮಾತು ಏನ್ ಸಂತೋಷ್
ಈ ಕಳೆದ 10 ವರ್ಷದಿಂದ ಎಕ್ಸ್ಪೋರ್ಟ್ ಆಗ್ತದೆ ಅದ್ರ
ಈಗ ಅಧ್ಯಕ್ಷರೇ, ಎಲ್ಲ
ಸಂತೋಷ್ ಅವರೇ,
ಬಗ್ಗೆ ನವ್ತಾ ಇಲ್ವಾ?
ಸಂತೋಷ
ಮತ್ತೆ ಹೇಳಿ ಅವ್ರಿಗೆ ಮಾತಾಡಕ್ಕೆ.
ಸಂತೋಷ್ ಅವರೇ, ಅಧ್ಯಕ್ಷರೇ,
10 ವರ್ಷದಿಂದ
ಸಂತೋಷ್,
ಅಧ್ಯಕ್ಷರೇ,
ಎಷ್ಟು ಹೋಗಿದೆ ಈ ದೇಶದಲ್ಲಿ ಗೋಮಾತಾ ಹೊರಗಡೆ, ಅದ್ರ ಬಗ್ಗೆ ಒಳಗಿಂದ ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಮಂತ್ರಿಗಳೇ,
ಅಧ್ಯಕ್ಷರೇ, ನಾನು ಮಾತಾಡ್ಲಿ ಅಧ್ಯಕ್ಷರೇ?
ಚವಾನ್ ಅವ್ರೆ, ಏ ಚವಾನ್ ಅವ್ರೆ, ಆಯ್ತು ಕೂತ್ಕೊಳ್ರಿ.
ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ ಮಂತ್ರಿಗಳೇ, ಸನ್ಮಾನ್ಯ
ಏ ಚವಾನ್ ಅವ್ರೆ ಕೂತ್ಕೊಳ್ರಿ. ಶರಣು,
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ
ಮಂತ್ರಿಗಳೇ, ಒಂದು ಮಾತು ಹೇಳ್ತೀನಿ.
ನಾ ಗೊತ್ತಿಲ್ಲ, ನಾ ನೆಕ್ಸ್ಟ್
ಆಗುದಿಲ್ಲ ರೀ.
ಬೆಳಗಾವಿಯಿಂದ
ಕರಿಬೇಕಾಗುತ್ತೆ.
ಎಲ್ರು ಮೂರ್ ಜನರೇಷನ್
ಸುರೇಶ್
ಗೋವಾಕ್ಕೆ ಎಷ್ಟು
ಆಗೋಷ್ಟು
ಇದು
ಟ್ರಕ್
ಬಾಬು ಅವ್ರನ್ನ ಕರಿತೀನಿ.
ಮಾಡ್ಲಿಕ್ಕೆ
ಸರಿನಾ
ಹೋಗಿದೆ ಅಂತ ಹೇಳ್ತಾ
ಆಗುದಿಲ್ಲ.
ಅಧ್ಯಕ್ಷರೇ?
ಇದ್ದೀನಿ.
ನಾ ಸುರೇಶ್ ಬಾಬು ಅವ್ರನ್ನ ಕರಿತೀನಿ,
ಯಾಕೆ ಹೊಸ
ಇದು ಸರಿನಾ?
ಬೆಳಗಾವಿಯಿಂದ
ಮತ್ತೆ ಮಾತಾಡಿ.
ಫ್ರಸ್ಟ್ರೇಟ್ ಮಾಡ್ತೀರಿ?
ಗೋವಾಗೆ ಎಷ್ಟು ಅಷ್ಟು ಕಟ್ ಮಾಡಿದೀನಿ, ಎಷ್ಟು ಹೋಗಿದೆ ತಾವು
ಎಲ್ರು ಮೂರ್ ಜನರೇಷನ್ ಆಗೋಷ್ಟು ಮಾಡ್ಲಿಕ್ಕೆ ಆಗ್ತದ? ಎಲ್ರ ಹತ್ರ ಆಗ್ತದ?
ನಾ ನೆಕ್ಸ್ಟ್ ಸುರೇಶ್ ಬಾಬು ಅವ್ರು ಇದ್ದಾರೆ, ಸುರೇಶ್ ಬಾಬು ಅವ್ರನ್ನ
ಹೇಳ್ಬೇಕು ನಮಗೆ.
ಆಗುದಿಲ್ಲ, ಒಬ್ಬೊಬ್ರು
ಕರಿತೀನಿ.
ನಾನು ಪೊಲೀಸ್ ಸ್ಟೇಷನ್ಗೆ ಯಾವ ಟೈಮ್ ಹೋಗಿ ಘೇರಾವ್ ಮಾಡಿದ್ದೀನಿ.
ಒಂದೊಂದು ಟೈಪ್ ಇರ್ತಾರೆ, ಹೆಂಗ್ ಮಾತಾಡ್ಲಿ ಅಧ್ಯಕ್ಷರೇ?
ಚವಾನ್,
ಬೆಳಗಾವಿ
ನೀವು ನನಗೆ ಸಹಾಯ ಮಾಡ್ಬೇಕಲ್ಲ
ಚವಾನ್
ಇದೆ, ತಾವು
ಅಧ್ಯಕ್ಷರೇ.
ಅವ್ರೆ, ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ,
ಬೆಳಗಾವಿ ಇದ್ದೀರಿ. ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ, ಅವ್ರು ಎಷ್ಟು ಮಾತಾಡ್ತಾರೆ ಮಂತ್ರಿಯಾಗಿ.
ಆಯ್ತಾಯ್ತು ಕೂತ್ಕೊಳ್ಳಿ ಎಲ್ಲ,
ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ, ಪ್ಲೀಸ್.
ಬೆಳಗಾವಿಯಿಂದ ಗೋವಾಗೆ ಎಷ್ಟು ಟ್ರಕ್ ಹೋಗ್ತಾ ಇದೆ,
ನಾನ್ ಸರ್ ಚವನ್ ಸಾಹೇಬ್
ಆಯ್ತು
ಎಷ್ಟು ಟ್ರಕ್
ಸ್ವಲ್ಪ
ರೀ ಕೂತ್ಕೊಳ್ಳಿ.
ಪೊಲೀಸ್ ಸ್ಟೇಷನ್ ಎಷ್ಟು ಟ್ರಕ್ ಇದೆ,
ಚವನ್ ಸಾಹೇಬ್ ಕೂಡ್ರಿ ತಾವು.
ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ?
ಬೆಳಗಾವಿಯಿಂದ ಎಷ್ಟು ಟ್ರಕ್ ಹೋಗ್ತಾ ಇದೆ, ಗೋವಾಗೆ ಹೇಳ್ತಾ ಇದ್ದೀನಿ.
ಚವನ್ ಸಾಹೇಬ್, ಚವನ್ ಸಾಹೇಬ್,
ಮಂತ್ರಿ ಟೈಮ್ನಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ ಹೇಳ ಹೋಗಿದ್ದೀನಿ.
ಸುಮ್ನೆ ನೀವೆಲ್ಲ ಇದ್ದಾಗ ಏನ್ ಮಾಡಿದ್ರಿ? ಬೇಡ ಅದೆಲ್ಲ
ಏ
ಅದಕ್ಕಾಗಿ ಯಾವ
ಮಾತಾಡೋದು
ನೀರ್ ಕೊಡಪ್ಪ.
ಮಂತ್ರಿಯಾಗಿ ಮಾತಾಡಬೇಕು.
ಸುಮ್ನೆ. ಶರಣು, ನೀವ್ ಮಾತಾಡಿಲ್ಲ ಅಂತಂದ್ರೆ ಸುರೇಶ್ ಬಾಬು ಅವ್ರನ್ನ ಕರಿತೀನಿ.
ಆಯ್ತು ಸರ್. ಮಾನ್ಯ ಅಧ್ಯಕ್ಷರೇ, ಕೂಡ್ರಿ ಗೌಡ್ರೆ, ನಿಮ್ ಕೈ ಮುಗಿತೇನೆ ಕೂಡ್ರಿ, ಕೈ ಮುಗಿತೇನೆ ಕೂಡ್ರಿ, ನಿಮ್ದು ದೊಡ್ಡವರಿದ್ದೀರಿ ಕೂಡ್ರಿ.
ಏ ಅಲ್ಲಂ ಪ್ರಭು, ಏ ಅಲ್ಲಂ ಪ್ರಭು, ಇಲ್ಲ, ಅವ್ರು ಈಲ್ಡಾಗಿಲ್ಲ ಕೂತ್ಕೊಳ್ಳಿ, ಅವ್ರು ಈಲ್ಡಾಗಿಲ್ಲ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಏನ್ ಯಾರು ಈಲ್ಡ ಬೇಡ, ಸುಮ್ನೆ ಯಾರು ಮಾತ್ರ.
ಏನ್ ಮಾತು ಮಾನ್ಯ.